ಅಣ್ಣ ನಮಸ್ಕಾರ, ಏನ್ ಹೇಳ್ತಿದ್ರ?
40.
40. ಕಟ್ಸೋವರ್ಗಳು ಕಟ್ಸು. ಯಾವೂರು?
ನಮ್ದೆಲ್ಲ ಕುಣಿಗಲ್ ಆಚೆ.
ಕುಣಿಗಲ್.
ನೋಡೋಣ.
ಎಷ್ಟು ಆರಲ್ಲಾಗ್ಯಾವ?
ಇಲ್ಲ, ಹೊಸಬಾಯಿ.
ಹೊಸಬಾಯ್.
ಅವ್ನಿಗೆ ಗೊತ್ತೈತೆ, ಮಾಲ್ ಅಚ್ಚುಕಟ್ಟಾಗಿ ಕೊಡ್ತೀನಿ, ನಮ್ಗೊಂದ್ 1000 ಸೇರ್ಸ್ ಕೊಡ್ರಪ್ಪ ಅಂತ ಕೇಳ್ತೀನಿ ಅಷ್ಟೇ. ವ್ಯಾಪಾರ ಇಲ್ಲ ಏನು ಒಂಟಿ ರೂಪಾಯಿ ದುಡಿಯಂಗಿಲ್ಲ. ಹೊಡ್ಕೊಳಪ್ಪ ಬಲೆ.
ಕೊಳ್ಳದು.
ಒಳ್ಳೆ ಅಪ್ಪನ ಮುಂದೆ ಕೆಲಸ ಕಾರ್ಯ ಎಲ್ಲ ಮಾಡಿವ. ಎರಡಲ್ಲಿ ನಾಲ್ಕಲ್ಲ.
100 100 ಕೊಳ್ಳದು.
ಅದಿನ್ನು ಒಂದಲ್ಲ, ಈ ಕೆಡವೈತಿ ಇನ್ನು ಎರಡಲ್ಲಿಗೆ ನಾಲ್ಕಲ್ಲು.
ಬಾ ಹಿಡ್ಕೊಂಬ.
ಏನಾರು ಕೊಡೋದು ನಾನ್ ಹೆಂಗ್ ಹೇಳ್ತೀನಿ? ಹೋರ ಮುಂಚೆ.
ಜೋರಾಗಲಿ.
ಯಾವ್ದ್ರ ಕೈಲ ಸುತ್ತ ಬಾ. ಕುರಿಬಾಲ ನೋಡ್ರ.
ಅವನೇ ಕರೆಕ್ಟ್ ಆಗಿ ತಿರುಗಿಸ್ತಾರೆ, ನೀನು ಹಿಡ್ಕೊಂಡಿಲ್ಲ, ಹಾಗೆ ಹಿಡ್ಕೊಂಡು ಬಿಟ್ಟು. ಯಾವ 500 ವಾಪಸ್ ಕೊಟ್ಟಿದ್ದೀನಿ.
ನಿಮ್ಮ ಅಣ್ಣ?
ಹಾ, ನಮ್ದು.
ಏನ್ ಹೇಳ್ತಿದ್ರ?
ಕೊಟ್ಟಿದ್ದೀವಿ ಅಣ್ಣ.
ಎಷ್ಟು ಕೊಟ್ರಿ?
65.
65. ನಿಮ್ದು ಯಾವೂರು?
ಕಡಬ ಸರ್.
ಕಡಬ. ಕಡಬ ಹತ್ರ?
ಪಕ್ಕಹಳ್ಳಿ.
ಯಾವುದು?
ವರ್ಜಿಹಳ್ಳಿ.
ಗೊರ್ಜಿಹಳ್ಳಿ.
ವರ್ಜಿಹಳ್ಳಿ.
ಗೊರ್ಜಿಹಳ್ಳಿ.
ವರ್ಜಿ.
ಹೇ.
ನಿಮ್ದೇನಣ್ಣ? ಏನ್ ಹೇಳ್ತಿದ್ರ?
ತಗೊಂಡಿದ್ದಣ.
ಆ?
ತಗೊಂಡಿದ್ದಣ.
ತಗೊಂಡ್ರ? ಎಷ್ಟು ಕೊಟ್ರಿ?
45.
45. ನಿಮ್ದು ಊರು?
ಧಾರವಾಡ.
ಧಾರವಾಡ. ರಾತ್ರಿ ಬಂದ್ರ?
ರಾತ್ರಿ.
ಬನ್ರಿ ನಿಮ್ಮವ. ಏನ್ ಹೇಳ್ತಿದ್ರ?
58.5.
58.5. ಯಾವೂರು? ಪಾಂಡವಪುರ. ಕಟ್ಸು ವರಿನ ಕಟ್ಸ ಕಟ್ಸು.
ಎಲ್ಲ ಅಕ್ಕಂಗಿರ್ ಕಂಡಂಗ.
ಅವ್ರು ಸಾಬ್ರು ಕೇಳ್ತಾರ ಸುಮ್ನೆ.
ಅಣ್ಣ, ಏನ್ ಹೇಳ್ತಿದ್ರ?
35.
35. ಕಟ್ಸ ವರಿಗಳು ಕಟ್ಸು. ಯಾವೂರು? ಗುಬ್ಬಿ.
ಏನ್ ಹೇಳ್ತಿದ್ದೀ ಅಣ್ಣ?
40.
40. ಕಡ್ಸ?
ಹಾ, ಕಟ್ಸು.
ಅಣ್ಣ ಏನ್ ಹೇಳ್ತಿದ್ಯಾ?
ಹಾ, ನಾ 33 ಹೇಳ್ತಾ ಇದ್ದೀನಿ.
33.
ಹಾ,
ಇದಕ್ಕೆ ಇದು ಯಾರು ನಿಮ್ದ? ಇದು ನಿಮ್ದಲ್ಲ.
ಯಾರು ನಮ್ದಲ್ಲ ಅದು, ಯಾರ ಕಟ್ಟಕ್ ಹೋಗ್ಯಾರ.
33.
ಹಾ,
ಎಷ್ಟನೇ ಸೋಲು?
ನಾವು ತಗೊಂಡೋಯ್ತ ಮುಂಗಾರ್ನಾಗ.
ಹಾ ಹಾ
ಈಗ ಮೊನ್ನೆ ಮುಂಗಾರ್ನಾಗ ಒಂದ್ ಹಳೆ 2 ತಿಂಗಳು 3 ತಿಂಗಳ.
ಹಾ ಹಾ. ಅಣ್ಣ ಹಸಿಗೆ ಏನ್ ಹೇಳ್ತಿದ್ದೀರಾ?
42.
42. ಎಷ್ಟನೇ ಸೋಲು? ಎರಡನೇ ಸೋಲು. ಕರ ಇದ್ರದನ?
ಏಳು.
ಎಂತದ್ದು ವರಿಕರ ಹೆಂಗಾರ? ವರಿಕರ. ಅಣ್ಣ ಏನ್ ಹೇಳ್ತಿದ್ರ? ಅವ್ವ 40,000.
ಇವು 40,000.
ಕಟ್ಸ ವರ್ಗಳು?
ಕೊಡ್ಸು ಅದೊಂದು.
ಕಟ್ಸು ಇದೊಂದ? ಇವು ವರಿ. ಇವು 40,000ನಾ?
ಹಾ,
ಇದು 25, ಇದು 40.
ಅದು 25 ಹೇಳಿದ್ದು, ಅದು 40. ಇಳುವರಿ
ಯಾವೂರು?
ನಮ್ದು ಕಾರೇಹಳ್ಳಿ.
ಕಾರೇಹಳ್ಳಿ.
ಏಸ ಆರಾಮು?
ಹಾ ಆರಾಮ.
ಆರಾಮಾಗಿದ್ದೀರಾ?
ಹಾ, ಏನ್ ಹೇಳ್ತಿದ್ರ?
58.
58.
ತುಂಗ ಅಬ್ದಾಸು.
ತಂಬುದ ಅಬ್ಬಾಸು.
ಇನ್ 20 ದಿವಸ ಬೇಕು. ಏಕೆ
ಹಾ ಹಾ. ಇದಕ್ಕೆ ಎರಡನೇ ಸೋಲು.
ಈಗ ಎರಡನೇ ಸೋಲು.
ಇದು
ಇದು 32 ಹೇಳ್ತಾ ಇದೀವಿ.
32. ಅದಕ್ಕೆ ಕಟ್ಸ?
ವರಿಕರ.
ವರಿಕರ. ಇದ್ರದನ?
ನಮ್ದೇ ಸರ್.
ಇದ್ರದನ?
ಬೇರೆ ಬೇರೆ.
ಬೇರೆ. ಯಾವೂರು?
ನಮ್ದು ತಿಪ್ಟೂರು.
ತಿಪ್ಟೂರು.
ಸಾಕಿರೋದ ವ್ಯಾಪಾರನ?
ವ್ಯಾಪಾರ ಸಹ ನಾವು ಹೆಂಗೆ ತರೋದು ಮಾರೋದು
ತಂದು ಮಾರ್ತೀರಾ? ಫೋನ್ ನಂಬರ್ ಹೇಳಿ.
6363.
6363.
48.
48.
65.
65.
21.
21.
Yogesh B ಅಂತ ಸರ್.
ಲೋಕೇಶ್.
ಯೋಗೇಶ್ ಬಿ.
ಯೋಗೇಶ್.
ಆಯ್ತೇನಾ ಕಾಕ ಅದು?
ಏನಾಗ್ತಿದ್ರ?
ಏಯ್.
ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
1.45.
1.45. ಯಾವೂರು?
ಎಲ್ಕೆರೆ.
ಎಲ್ಲದಗೆರೆ. ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ನಿಮ್ಮ ಹೆಸರು?
ನನ್ನ ಹೆಸರು ಬಾಲಯ್ಯ ಅಂತ.
ಪಾಲಯ್ಯ. ಅಣ್ಣ, ಏನ್ ಹೇಳ್ತೀರಾ? 85. ಹೋರಿಗಳು ಕಟ್ಸು. ಅಲ್ಲೋ? ಕಡೆ.